Tatvam ಹಿ ಸಮಾಂ ರಕ್ಷತು ಕೇಶವ. ಪತ್ರೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವ. ಕೃಷ್ಣಾಮೃತ ಮಹಾರ್ಣವದ ಮಾತುಗಳಲ್ಲಿ ನಾವು ಆಚಾರ್ಯರ ಏಕಾದಶಿಯ ಬಗೆಗಿನ ಕಾಳಜಿ ಅನೇಕ ಮಾತುಗಳನ್ನು ಹಿಂದಿನಿಂದ ಗಮನಿಸ್ತಾ ಬಂದೆವು. ಮತ್ತೊಂದು ಅದರ ಎಚ್ಚರಿಕೆಯನ್ನು ಕೊಡುವ ಮಾತನ್ನು ಹೇಳ್ತಾ ಇದ್ದಾರೆ. ಪೃಥಿವ್ಯಾಂ ಯಾನಿ ಪಾಪಾನಿ ಬ್ರಹ್ಮಹತ್ಯಾದಿಕಾನಿ ಚ ಅನ್ನಮಾಶ್ರಿತ್ಯ ತಿಷ್ಠಂತಿ ಸಂಪ್ರಾಪ್ತೆ ಹರಿವಾಸರೇ. ಪೃಥ್ವಿಯಲ್ಲಿರುವ ಎಲ್ಲ ದೋಷಗಳು, ಪಾಪಗಳ ದುರಿ ದುರಿತಗಳ ರಾಶಿ ಏಕಾದಶಿ ದಿವಸ ನಾವು ತಿನ್ನುವ ಆಹಾರದಲ್ಲಿ ಸೇರ್ಕೊಂಡಿರುತ್ತೆ. ಅದು ಅನ್ನ ಅನ್ನೋ ಶಬ್ದಕ್ಕೆ ಬೇಯಿಸಿದ ಅಕ್ಕಿಯ ಭಾಗ ಅಂತ ಅಷ್ಟೇ ಅರ್ಥ ಅಲ್ಲ. ಅನ್ನ ಅಂದ್ರೆ ಯಾವುದು ಆದ್ಯತೆ, ನೀರು ಕೂಡ ಅನ್ನವೇ ನಿಜವಾಗಿ. ಆದರೆ ಅದಕ್ಕಿಂತ ಸ್ವಲ್ಪ ಡೈಲ್ಯೂಟ್ ಆದ್ರಿಂದ ಅದನ್ನು ನೀರು ಅನ್ನೋ ಮತ್ತೊಂದು ಶಬ್ದದಿಂದ ಹೇಳ್ತಾರೆ. ಆದ್ರೆ ಅದು ಕೂಡ ಅನ್ನವೇ. ಇದು ಯಾವಾಗ ಹೇಳಿದ್ದು, ಯಾರಿಗೆ ಹೇಳಿದ್ದು ಅಂತಂದ್ರೆ ಸಾಮರ್ಥ್ಯ ಇರುವ ಸಂದರ್ಭದಲ್ಲಿ ಮಾತ್ರ. ಯಾರಿಗೋ ಅನಾನುಕೂಲ ಇದೆ, ಅನಾರೋಗ್ಯ ಇದೆ ಅಂಥವರಿಗೆ ಯಾವತ್ತೂ ಕೂಡ ಯಾವುದೇ ಶಾಸ್ತ್ರೀಯ ಮಾತುಗಳನ್ನ ಆ ನೋಯಿಸುವ ಉದ್ದೇಶದಿಂದ ನಿರೂಪಣೆ ಮಾಡುವುದಿಲ್ಲ. ಆದ್ರಿಂದಾಗಿ ಏಕಾದಶಿಯ ವ್ರತದ ವಿಶೇಷತೆಯನ್ನು ಹೇಳುವಾಗ ಯಾವುದು ಪೃಥಿವಿಯ ಅನ್ನದ ಭಾಗ ಇದೆಯೋ ಅದು ಏಕಾದಶಿಯ ದಿವಸಕ್ಕೆ ದೋಷಗಳನ್ನು ಹೊಂದಿಕೊಂಡೇ ಇರುತ್ತೆ. ಆದ್ರಿಂದಾಗಿ ಅವತ್ತು ಉಣ್ಣಲೇಬಾರದು. ಸಂಪ್ರಾಪ್ತೇ ಹರಿವಾಸರೇ, ಹರಿದಿನದಂದು ಯಾವುದೇ ಕಾರಣಕ್ಕೂ ಕೂಡ ಎಷ್ಟು ಸಾಧ್ಯವೋ ಅಷ್ಟು. ಈಗ ಕೆಲವೊಂದು ಸರ್ತಿ ತೀರಾ ಬಿಸಿಲಿನ ಪ್ರದೇಶವಾಗಿ ಮೈಯೆಲ್ಲ ಒಣಗಿ ಹೋದ ಸ್ಥಿತಿ ಬಂದಾಗ ನೀರಿನ ಸೇವನೆಯಿಂದ ಒಂದು ಬಾರಿ ಮಧ್ಯದಲ್ಲಿ ಉಸಿರು ನಿಲ್ಲಿಸದೆ ಅಸಕೃತ್ ಜಲಪಾನಂ ಸಕೃತ್ ತಾಂಬೂಲ ಚರ ಚರ್ವಣಂ ಅಂತ ಏಕಾದಶಿಯ ದಿವಸದ ಅನಿವಾರ್ಯ ನಿಯಮಗಳನ್ನು ಹೇಳುವಾಗ ಕೆಲವರಿಗೆ ಕೆಲವು ಚಟ ಇರುತ್ತೆ. ನಾವು ಬೇರೆ ಏನು ಮಾಡುವುದಿಲ್ಲ, ನಮ್ಗೆ ಒಂದು ಕಾಫಿ ಕುಡಿದ್ರೆ ಸಾಕು, ಮತ್ತೆಲ್ಲ ಆ ನಾನು ಏಕಾದಶಿ ಮಾಡ್ತೇನೆ ಅಂತ. ಏಕಾದಶಿ ವ್ರತ ಕಂಪ್ಲೀಟ್ ಆಗ್ಲಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಆ ಕಾಲದಲ್ಲಿ ಕಾಫಿ ಇರ್ಲಿಲ್ಲ, ಅದಕ್ಕೆ ಅವರೊಂದು ಹೇಳುದು ಚಾಂಬೂಲ ತರ್ ತಾಂಬೂಲ ಚರ್ವಣಂ ಅಂತ. ಕೆಲವರಿಗೆ ಹಳ್ಳಿಯಲ್ಲಿ ಅಥವಾ ಸಾಮಾನ್ಯ ಕೆಲವು ವರ್ಗದ ಮಂದಿಯಲ್ಲಿ ಒಂದು ಅಭ್ಯಾಸ ಇರುತ್ತೆ, ಬೇರೆ ಏನ್ ಬೇಕಾದ್ರೂ ಅವ್ರಿಗೆ ನೀವು ಹೇಳಿ ಎಲ್ಲ ಮಾಡ್ತಾರೆ, ಎಲೆ ಅಡಿಕೆ ಒಂದು ಕೊಟ್ಬಿಡಿ, ಉಳಿದಿದ್ದೆಲ್ಲ ನಾವು ಮಾಡ್ತೇವೆ ಅಂತ. ಈ ಎಲೆ ಅಡಿಕೆ ಒಂದು ಸರ್ತಿ ತಿಂದು ಬಿಡ್ತೇನೆ ಅಷ್ಟೇ, ಇನ್ನೆಂಥದ್ದು ಬೇಡ ನನಗೆ, ಇಡೀ ದಿವಸ ಉಪವಾಸ ಇರ್ತೇನೆ ಅಂತ ಅವ್ರು ಹೇಳಿದ್ರು. ಅದು ಕೂಡ ಏಕಾದಶಿಯ ವ್ರತದ ನಿಯಮದಲ್ಲಿ ಅದು ಬಾಧಕವನ್ನೇ ಉಂಟು ಮಾಡುತ್ತೆ. ಅದರಿಂದಾಗಿ ಬರೀ ಒಂದು ಟೀ ಕುಡಿಯುವುದಷ್ಟೇ, ಬರೀ ಒಂದು ಕಾಫಿ ಕುಡಿಯುವುದಷ್ಟೇ, ಉಳಿದಂತೆ ಎಲ್ಲ ಬೇರೇನು ತಿನ್ನುವುದಿಲ್ಲ ಅನ್ನುವ ವ್ರತದ ದೃಷ್ಟಿಯಿಂದ ಚೆನ್ನಾಗಿ ತಿನ್ನೋರಿಗಿಂತ ಇವರಿಗೆ ಗುಣ ಇದೆ, ನಾನು ಇಲ್ಲ ಅಂತ ಹೇಳಲ್ಲ. ಆದ್ರೆ ಅಷ್ಟು ಸುಲಭದಲ್ಲಿ ಅನ ಅನುಕೂಲ ಮಾಡಿಕೊಳ್ಳುವಂತಹ ಸಾಧ್ಯತೆ ಇದ್ದಾಗಲೂ ಆ ದುರಭ್ಯಾಸದ ದೃಷ್ಟಿಯಿಂದ ನಾವು ಏಕಾದಶಿಯನ್ನು ಕಳ್ಕೊಳ್ಳೋದು ಸರಿಯಲ್ಲ ಅನ್ನೋದಕ್ಕೋಸ್ಕರ ಆಚಾರ್ಯರು ಅದನ್ನು ಒತ್ತಿ ಹೇಳಿದ್ರು. ಯಾವುದೇ ಕಾರಣಕ್ಕೂ ಕೂಡ ಈ ಹಂತದಲ್ಲಿ ಮನುಷ್ಯ ತನ್ನ ಎಚ್ಚರವನ್ನ ಆಹಾರದ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ತಾಂಬೂಲಾದಿ ಚರ್ವಣದಂತೆ ಯಾವುದೇ ದುಶ್ಚಟಗಳು, ಒಂದು ಅವರು ಒಂದು ಅವರದ್ದೇ ಆದ ಕೆಲವು ದುರಭ್ಯಾಸ ಇರುತ್ತೆ, ಅದೊಂದು ಮಾತ್ರ, ಮತ್ತೇನು ಕೇಳಲ್ಲ ಅನ್ನೋದು ಕೂಡ ಅದು ಉಪಯೋಗ ಆಗುವಂಥದ್ದಲ್ಲ, ಸರಿ ಹೋಗುವಂಥದ್ದಲ್ಲ. ಅದನ್ನು ಯಾವ ಕಾರಣಕ್ಕೂ ಕೂಡ ನಾವು ನಡೆಸಬಾರ್ದು ಅನ್ನೋದನ್ನು ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ರುಗ್ಮಾಂಗದ ಮುಂದೆ ಒಂದು ಆಡಿದ ಮಾತನ್ನಲ್ಲಿ ಹೇಳುತ್ತಾರೆ, ಅಷ್ಟವರ್ಷಾಧಿಕೋ ಯಸ್ತು ಅಶೀತಿರ್ನಹಿ ಪೂರ್ಯತೆ ಯೋ ಭುಂಕ್ತೆ ಮಾನವ ಪಾಪೋ ವಿಷ್ಣೋರ ಹನಿಚಾಗತೆ. ರುಗ್ಮಾಂಗದನ ಮಾತು, ಅವನು ರಾಜನಾಗಿ ದೇಶದ ಸಮಸ್ತ ಪ್ರಜೆಗಳಿಂದ ಅತ್ಯಂತ ಪ್ರೀತಿಯಿಂದ, ಯಾರತ್ರನೂ ಒತ್ತಡ ಹಾಕಿ ಕಾನೂನು ಮಾಡಿ ಹೇಳಿದ್ದಲ್ಲ, ಅವನು ಬಹಳ ಪ್ರೀತಿಯಿಂದ ಜನರಲ್ಲಿ ತನ್ನ ನಡೆಯಿಂದ, ತಾನು ಉಪವಾಸ ಮಾಡುವ ವ್ರತದ ಆಶ್ ಆಚರಣೆಯಿಂದ ಇಡೀ ದೇಶದಲ್ಲಿ ಅವನು ಏಕಾದಶಿಯ ಆ ಪ್ರಭಾವವನ್ನು ಬೀರಿದ್ದ. ಹಾಗಾಗಿ ಅವನು ಒಂದು ಕಡೆ ಹೇಳುವ ಮಾತು, ಅಷ್ಟವರ್ಷಾಧಿಕೋ ಎಷ್ಟು, ಎಂಟ ಎಂಟರ ನಂತರದ ಮಕ್ಕಳು, ಅಶೀತಿರ್ನಹಿ ಪೂರ್ಯತೆ, ಎಂಬತ್ತರವರೆಗೆ. ಇದು ಸಾಮಾನ್ಯ, ಒಂದು ಚೂರು ಆಚೆ ಈಚೆ ಆಗ್ಬೋದು. ಹತ್ತು ಕೆಲವು ಮಕ್ಕಳಲ್ಲಿ ಮಾನಸಿಕವಾಗಿ ಧೈರ್ಯ ಬಂದ್ರೆ ಅದನ್ನು ಖಂಡಿತ ಮಾಡ್ತಾರೆ. ನಮ್ಗೆ ಆ ಮಾನಸಿಕ ಧೈರ್ಯವನ್ನು ತುಂಬುವ ಶಕ್ತಿ ನಮ್ಮ ಹತ್ರನೇ ಇಲ್ಲ. ಅಯ್ಯೋ ಸ್ಕೂಲಿಗೆ ಹೋಗಿ ಏನಾಗ್ಬಿಡುತ್ತೋ ಏನು, ಅಯ್ಯೋ ಆಟಕ್ಕೆ ಹೋಗಿ ಏನು, ವಸ್ತುತಃ ಮಕ್ಕಳಲ್ಲಿ ಎನರ್ಜಿ ಲೆವೆಲ್ ಎಷ್ಟಿರುತ್ತೆ ಅಂತ ಅನ್ನೋದನ್ನ ನಾವು ಒಂದು ಬಾರಿ ಪರೀಕ್ಷೆ ಮಾಡಿ ಆನಂತರ ಈ ಧೈ ಅಧೈರ್ಯವನ್ನ ತೋರಿದ್ರೆ ಆಗ ಆ ಧೈರ್ಯ ತೋರುವ ಪ್ರಸಂಗವೇ ಬರುವುದಿಲ್ಲ. ಅಷ್ಟು ಅನಾಯಾಸವಾಗಿ ದೇಹಕ್ಕೆ ಬೇಕಂದ್ರೆ ನಿತ್ಯದಲ್ಲಿ ಬೇಕಾದಷ್ಟು ಸೇವನೆ ಮಾಡುವವರಾದ್ರೆ ಏನೂ ಆಗಲ್ಲ. ಈ ಕೆಲವೊಮ್ಮೆ ಇವತ್ತಿನ ನಮ್ಮ ಮಕ್ಕಳ ಪರಿಸ್ಥಿತಿಯನ್ನು ನೋಡಿದಾಗ ಅದನ್ನ ತಿನ್ನಿಸ್ಲಿಕ್ಕೆ ಅಂದ್ರೆ ಒಂದು ಹರಸಾಹಸ ತಂದೆ ತಾಯಿಗಳಿಗೆ. ಹಾಗೆ ಏನೂ ತಿನ್ನದೆ ಬರುವವರು ಎಷ್ಟೋ ಸರ್ತಿ ಅವತ್ತು ಏನು ತಿನ್ನದೇ ಇರುವ ಇನ್ನೂ ದುಷ್ಪರಿಣಾಮವನ್ನು ನಾವು ಖಂಡಿತ ಕಾಣಬೇಕಾಗುತ್ತೆ. ಅದರಿಂದಾಗಿ.
ಆ ಇದನ್ನ ನಿತ್ಯದ ಆಹಾರ ಸೇವನೆ ವಿಷಯದಲ್ಲಿ ಅವರಿಗೆ ನಾವು ಹೇಗೆ ಟ್ರೈನ್ ಮಾಡಿದೆವೋ ಅದರ ಮೂಲಕ ಈ ಏಕಾದಶಿ ವ್ರತದ ಉಪಾಸನೆಯಿಂದಲೂ ಕೂಡ ಅವರು ಅತ್ಯಂತ ಸಹಜವಾಗಿಯೇ ಪ್ರಯೋಗದಲ್ಲಿ ಬೆಳೆದು ನಿಲ್ತಾರೆ. ರುಗ್ಮಾಂಗದನ ಅಭಿಪ್ರಾಯದಲ್ಲಿ ಇದ್ದದ್ದು ಎಂಟರಿಂದ ಎಂಬತ್ತರ ತನಕದ ನಡುವೆ ಏಕಾದಶಿಯನ್ನು ಮಾಡುವುದಕ್ಕೆ ದೇಹದಲ್ಲಿ ಗಟ್ಟಿತನ ಇರುತ್ತೆ. ಅದನ್ನಾದಷ್ಟು ನಾವು ಪ್ರಚೋದನೆ ಮಾಡಿ ಮಾಡುವಂತೆ, ವ್ರತದ ಅನುಷ್ಠಾನಕ್ಕೆ ತೊಡಗುವಂತೆ ಅವರನ್ನು ಪ್ರೇರೇಪಿಸಬೇಕು. ಯೋ ಭುಂಕ್ತೆ ಮಾನವ ಪಾಪೋ. ಅಷ್ಟರ ನಡುವೆ ಯಾರು ಉಣ್ಣುತ್ತಾನೋ ಅವನು ವಿಷ್ಣೋರ ಹನಿ, ಹರಿಯ ದಿನದಂದು ಆಗತೆ. ಆ ಹರಿಯ ದಿನ ಬರಲು ಅನ್ನವನ್ನ ಉಂಡರೆ ಆ ಎಂಟರಿಂದ ಎಂಬತ್ತರ ನಡುವಿನ ಮಂದಿ ದೋಷವನ್ನೇ ಅಂಟಿಸಿಕೊಳ್ತಾರೆ, ಪಾಪಕ್ಕೆ ಗುರಿಯಾಗ್ತಾರೆ, ಪಾಪಿಷ್ಠ ಅಂತ ಅನಿಸಿಕೊಳ್ತಾನೆ ಅಂತ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಪಿತಾವಾ ಯದಿವಾ ಪುತ್ರೋ ಭಾರ್ಯಾವಾಪಿ ಸುಹೃಜ್ಜನ ಪದ್ಮನಾಭದಿನೇ ಭುಂಕ್ತೆ ನಿಗ್ರಾಹ್ಯೋ ದಸ್ಯುವದ್ಭವೇತ್. ಅವತ್ತು ಉಣ್ಣುವಂಥವರು ನಮ್ಮ ಮನೆಯಲ್ಲಿ ಅಂದ್ರೆ ಆರೋಗ್ಯಪೂರ್ಣರಾಗಿ ಇದ್ದು, ಎಲ್ಲಾ ತರದ ಆನುಕೂಲ್ಯ ಇದ್ದು ಇದನ್ನ ವಿರೋಧಿಸ್ತಾರೆ ಅಂದ್ರೆ ತಿಳಿದು ಕೂಡ ಕೆಲವೊಮ್ಮೆ ಕೆಲವರಿಗೆ ಪರಿಸರದ ಪರ ಪ್ರಭಾವ ಇರುವುದೇ ಇಲ್ಲ, ಅದು ಗೊತ್ತೇ ಇಲ್ಲ. ಅವ್ರು ನೀವು ಇದ್ದಕ್ಕಿದ್ದ ಹಾಗೆ ಜೋರು ಮಾಡಿದ್ರೆ ಏನೂ ಆಗಲ್ಲ. ಅಥವಾ ಅವರನ್ನ ಈ ಒಂದೇ ಸರ್ತಿ ಒತ್ತಾಯ ಮಾಡಿದ್ರೆ ಆ ಒತ್ತಾಯದಿಂದ ಅವರಿಗೆ ಇನ್ನಷ್ಟು ಹೊರೆಯಾಗುತ್ತೆ, ಹಿಂಸೆ ಆಗುತ್ತೆ. ಆದ್ರೆ ನಿಧಾನಕ್ಕೆ ನಾವು ಅದನ್ನು ನಡೆಸ್ತಾ ನಡೆಸ್ತಾ ಪ್ರಚೋದಿಸಬೇಕಾದದ್ದು ನಮ್ಮ ಕರ್ತವ್ಯ. ಆದ್ರೆ ಆ ಕಾಲದ ಆ ಒಂದು ಅಂದ್ರೆ ಈ ಕಾಲಕ್ಕೆ ಆಗುದಿಲ್ಲ ಅಂತಲ್ಲ, ಅಷ್ಟು ತನ್ನಲ್ಲಿ ತಪಸ್ಸಿನ ಬಲ ಇದ್ರೆ ಇದನ್ನು ಮಾಡ್ಬೋದು. ಇದು ಒಂಥರ ನಮಗೆ ಮೇಲ್ನೋಟಕ್ಕೆ ದುಷ್ಟತನ ಅನ್ನುವ ಹಾಗೆ ಕಾಣುತ್ತೆ. ಆದ್ರೆ ಇಲ್ಲಿ ಯಾವುದಕ್ಕೆ ಈಗ ಮಕ್ಕಳು ಕೆಲವೊಂದ್ ಸರ್ತಿ ಊಟ ಮಾಡುವುದಿಲ್ಲ ಅಂದಾಗ ನಾವು ಒತ್ತಾಯ ಮಾಡ್ತೇವೆ. ಆ ಒತ್ತಾಯ ಅಂತ ಅನ್ನುವುದು ಏನ್ರಿ ಅಷ್ಟು ಒತ್ತಾಯ ಮಾಡ್ತಾರೆ, ಅವ್ರು ಬೇಕಾದ್ರೆ ಮಾಡ್ತಾರೆ. ಅಲ್ಲ ರೀ, ಬೇಕಾದ್ರೆ ಮಾಡ್ತಾರೆ ಅಂದ್ರೆ ಮಾಡದೇ ಇದ್ರೆ ಬದುಕ್ತಾರೆ ಅನ್ನೋ ಸ್ಥಿತಿ ಇದ್ರೆ ಬೇಕಾದ್ರೆ ಮಾಡ್ಲಿ ಅಂತ ಬಿಡ್ಬೋದು. ಮದ್ದು ತಗೊಳ್ಬೇಕಿರುತ್ತೆ, ಬೇಕಾದ್ರೆ ತಗೊಳ್ತಾರೆ ಅಂದ್ರೆ ರೋಗ ಪರಿಹಾರ ಆಗ್ಬೇಕಲ್ಲ. ಅಂತ ಸಂದರ್ಭದಲ್ಲಿ ಕೆಲವೊಮ್ಮೆ ಒತ್ತಡ ಅನ್ನೋದು, ಒತ್ತಾಯ ಅನ್ನೋದು ಅನಿವಾರ್ಯ ಆಗುತ್ತೆ. ಯಾವ ವಿಷಯದಲ್ಲಿ ಒತ್ತಡ ಬೇಕಾಗಿಲ್ಲ ಅಂದ್ರೆ ಅದನ್ನು ಮಾಡದೇ ಇದ್ರೂ ಅವರಿಗಾಗಿಯೇ ತಿಳಿದು ಮುಂದೆ ಒಂದು ದಿವಸ ಅದಕ್ಕೆ ನಡ್ಕೊಳ್ಳಿಕ್ಕೆ ಅವರಿಗೆ ಸಾಧ್ಯತೆ ಇದ್ದಾಗ ಅವರ ಉಳಿದ ಅಭ್ಯಾಸದ ಬಗ್ಗೆ, ಆಸಕ್ತಿಗಳ ಬಗ್ಗೆ, ಅಧ್ಯಯನದ ಬಗ್ಗೆ, ಅಥವಾ ಅವರಿಗಿರುವ ಯಾವುದೇ ಕಲೆಯ ಆಸಕ್ತಿ ಇನ್ನು ಬೆಳವಣಿಗೆಯ ಬಗ್ಗೆ ಅವ್ರು ಯಾವಾಗ ಬೇಕಾದ್ರೂ ಅದನ್ನ ಆ ಕಲೆಯನ್ನ ಅವರು ರೂಢಿಸಿಕೊಳ್ಳಿಲ್ಲ ಅಂದ್ರೆ ಜೀವನ ಏನು ಹಾಳಾಗಲ್ಲ. ಅಥವಾ ಅವ್ರು ಏನಾದ್ರೂ ಆ ಕಲೆಯಲ್ಲಿ ತುಂಬಾ ತೊಡಗ್ತಾರೆ ಅಂತಂದ ಅವರ ಒತ್ತಡಕ್ಕೆ ನಾವು ಮಣಿದ್ರೆ ಅದರಲ್ಲಿ ಏನು ಆ ಕಲ್ತ ಸಂಗತಿಯಿಂದ ಅವರ ಜೀವನ ಏನು ಹಾಳಾಗಲ್ಲ. ಆದ್ರೆ ಕೆಲವು ಸಂಗತಿಗಳಲ್ಲಿ ಅನುಷ್ಠಾನ ಇರ್ಬೋದು, ತತ್ವದ ಹ್ಮ್ ಒಳಮರ್ಮವನ್ನು ಅರಿತುಕೊಳ್ಳುವ ವಿಷಯದಲ್ಲಿ ಇರ್ಬೋದು, ಸ್ವಲ್ಪ ಹಿರಿಯರು ಒತ್ತಡ ಹಾಕಬೇಕಾದ ಅನಿವಾರ್ಯತೆ ಬರುತ್ತೆ, ಹಾಕಬೇಕು ಕೂಡ. ಅದು ಹಿರಿಯರು ಅಂತಲ್ಲ, ಕಿರಿಯರೇ ಹಿರಿಯರಿಗೆ ಹಾಕುವ ಎಷ್ಟೋ ಪ್ರಸಂಗಗಳು ಬರ್ತವೆ. ಎಷ್ಟೋ ಸರ್ತಿ ಶಿಬಿರಗಳಲ್ಲಿ ಮಕ್ಕಳು ಇಲ್ಲಿಯ ಶಿಬಿರದ ಪ್ರಭಾವದಿಂದ ಏಕಾದಶಿಯ ವ್ರತವನ್ನ ಮಾಡಿ ಕೊನೆಗೆ ತಂದೆ ತಾಯಿಗಳು ಕೂಡ ಆ ತೊಂದರೆ ಪಟ್ಟದ್ದು ಅಂತ ಬಂದು ನಾವು ಬಯಸ್ಕೊಂಡದ್ದು ಇದೆ. ನೀವೇನು ನಮ್ಮ ಮಕ್ಕಳಿಗೆ ಇಂಥದ್ದೆಲ್ಲ ಹೇಳಿ ಈಗ್ಲೇ ಯಾವಾಗ್ಲೂ ಮಾಡಬೇಕಾದ್ದನ್ನೆಲ್ಲ ಒತ್ತಡ ಹೇರ್ತೀರಿ ಅಂತ ಕೆಲವರು ಬೈದದ್ದು ಇದೆ. ಕೆಲವೊಂದ್ ಸರ್ತಿ ಆ ಮಕ್ಕಳು ಅತ್ಯಂತ ನಿಷ್ಠೆಯಿಂದ ಮಾಡಿದ್ದರ ಫಲವಾಗಿ ಮನೆಯಲ್ಲಿರುವ ಹಿರಿಯರೇ ನಾವೇ ಮಾಡ್ಲಿಲ್ಲ, ನಮ್ದೇ ದಡ್ಡತನ ಆಯ್ತು ಅಂತ ತಿದ್ದುಕೊಂಡದ್ದು ಇದೆ. ಆದ್ರೆ ಮಕ್ಕಳಲ್ಲಿ ನಾವು ಶ್ರಮಪೂರ್ವಕವಾಗಿ ಅದರ ಆಸಕ್ತಿಯನ್ನು ಬೆಳೆಸಿದ್ದು ಹೌದಾದ್ರೆ ಅದರಿಂದ ಅವರ ಜೀವನದಲ್ಲಿ ಅವರ ವೈಯಕ್ತಿಕವಾದ ಬದುಕಂತೂ ಚೆನ್ನಾಗಿರುತ್ತೆ. ಅದರ ಜೊತೆಗೆ ಮುಂದೆ ಅವರಲ್ಲಿ ಆ ತಪಸ್ಸು ಬೇರೆ ಎಲ್ಲ ಕೆಲಸದ ಮೇಲೆ ಪ್ರಭಾವ ಬೀರುತ್ತೆ. ಅವರು ಅದರಿಂದ ಏನು ಬೇಕಾದರೂ ಸಾಧಿಸುವ ಆತ್ಮಸ್ಥೈರ್ಯವನ್ನು ಹೊಂದುತ್ತಾರೆ. ಯಾರಿಗೆ ಒಂದು ಸಣ್ಣ ಪುಟ್ಟ ವಿಷಯದಲ್ಲಿ ತಮ್ಮ ದೇಹವನ್ನು ದಂಡನೆ ಮಾಡಿಕೊಂಡು ಮೌನದಿಂದ ಇರ್ಲಿಕ್ಕೆ ಬರುವುದಿಲ್ವೋ ಅವನ ಜೀವನದಲ್ಲಿ ಯಾವುದನ್ನೂ ಕೂಡ ಧೈರ್ಯವಾಗಿ ಎದುರಿಸುವ ಶಕ್ತಿಯನ್ನು ಅವನು ಹೊಂದಲ್ಲ. ಅದನ್ನಾಗಿ ಇದೆಲ್ಲ ಒಂದು ರೀತಿ ತಪಸ್ಸಿದ್ದ ಹಾಗೆ ಶಾರೀರಿಕ ನಿಯಂತ್ರಣ, ವಾಚಿಕ ನಿಯಂತ್ರಣ ಮತ್ತು ಮಾನಸಿಕ ನಿಯಂತ್ರಣ. ನಾವು ನಿಯಂತ್ರಣ ಮಾಡುವುದು ಅಂತಂದ್ರೆ ಕೇವಲ ಉಪವಾಸ ಮಾಡುವುದು ಅಂತ ಇಷ್ಟು ಹೊತ್ತು ನಾವು ಮಾತಾಡ್ತಾನೆ ಇದ್ವಿ. ಆ ಉಪವಾಸ ಅನ್ನೋದು ಉಪರಿವಾಸ ಅಂತ ನಾನು ಆಗ ಹೇಳಿದೆ, ಹಿಂದೆಯೂ ಈ ಮಾತು ಬಂತು. ಅಂದ್ರೆ ಆ ಬರೀ ಅನ್ನ ತಿನ್ನುವುದೇ ಇರುವುದು ಅಂತಲ್ಲ, ಆ ದಿವಸಗಳಲ್ಲಿ ಅಥವಾ ಅದರ ಹಿಂದೆ ಮುಂದೆ, ಅದು ಆ ದಿವಸಕ್ಕೆ ಮಾತ್ರ ಅಲ್ಲ, ಉಪವಾಸ ಅನ್ನೋದು ಮಾತ್ರ ಆ ದಿವಸಕ್ಕೆ ಸಂಬಂಧಪಟ್ಟದ್ದು ಆಹಾರದ ದೃಷ್ಟಿಯಿಂದ. ಬೇರೆ ದೃಷ್ಟಿಯಿಂದ ನಾವು ಇವತ್ತು ಬಹುಶಃ ಹೆಚ್ಚು ಹೆಚ್ಚು ನಮ್ಮನ್ನ ನಾವು ಆ ರಕ್ಷಣೆ ಮಾಡಿಕೊಳ್ಬೇಕು ಅಂತ ಇರುವುದು ಹೌದಾದ್ರೆ, ನಮ್ಮ ಈ ಮಾಧ್ಯಮಗಳಿಂದ ನಾವು ಎಷ್ಟು ಸಾಧ್ಯವೋ, ಅಂದ್ರೆ ಈ ತಿಳುವಳಿಕೆಯ ದಾರಿಯನ್ನು ಹೊರತುಪಡಿಸಿ ಕಸವನ್ನ ನಮ್ಮ ತಲೆಗೆ ತುಂಬುವಂತಹ ನೂರಾರು ಮಾಧ್ಯಮಗಳಿವೆ. ಅದು ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಅಥವಾ ಇಂಥದ್ದೇ ವಾಸ್ ವಾಟ್ಸಪ್ಗಳಲ್ಲಿ ಬರುವಂತಹ ನೂರಾರು ತರದ ಸಂದೇಶಗಳಿರ್ಬೋದು, ಯೂಟ್ಯೂಬ್ಗಳಿರ್ಬೋದು. ಇದು ಎಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಿಂದ ನಮ್ಮನ್ನ ಆ ಬಲೆಯಲ್ಲಿ ಕೆಡವುವಂಥವುಗಳು, ಇವುಗಳ ಉಪವಾಸ ಮಾಡ್ಬೇಕು. ಉಪವಾಸ ಅಂದ್ರೆ ಇದನ್ನ ಆಹಾರ ಏನ್ ತಗೊಳ್ತಾ ಇದ್ದೇವೆ ಅದನ್ನು ಬಿಡುವುದು ಅಂತ. ಒಂದು ವಾರ ನಾನು ಬೇಕಾದ್ರೆ ಅದನ್ನ ನಾವು ಗಮನಿಸಿದ್ರೆ ನಮ್ಮ ಮನಸ್ಸು ಎಷ್ಟು ಶಾಂತವಾಗತ್ತೆ, ಹಿತವಾಗತ್ತೆ ಅಂತ ನಾವೇ ಪರೀಕ್ಷೆ ಮಾಡಿ ನೋಡ್ಬೋದು. ಬೇರೆಯವ್ರು ಯಾರು ಹೇಳ್ಬೇಕಾಗಿಲ್ಲ, ಅಥವಾ ಬೇರೆಯವರಿಂದ ನಾವು ಹೀಗೆ ಹೇಳಿದ್ರೋ ಅದ್ಯಾಕ್ ಮಾಡ್ಬೇಕು, ಅದ್ರ ಅದೇನು ಹೊಸ್ತು ಶಾಸ್ತ್ರದಲ್ಲಿ ಹೇಳಿದ್ಯಾ ಅಂತ ಹುಡುಕ್ತಾ ಕೂತ್ರೆ ಇದಕ್ಕೆ ಉತ್ತರ ಇಲ್ಲ. ಆದ್ರೆ ನಮ್ಮನ್ನ ನಾವು ರಕ್ಷಿಸಿಕೊಳ್ಳುವ ಹಿನ್ನೆಲೆಯಲ್ಲಿ ಈ ಮಾತಿನ ಬಗ್ಗೆ ತುಂಬಾ ಆ ವಿಸ್ತಾರವಾಗಿ ನಾನು ಹೋಗಲ್ಲ, ಆದ್ರೆ ಇದರ ಅಗತ್ಯ ಅಂತೂ ಇದೆ ಅನ್ನುವ ಹಿನ್ನೆಲೆಯನ್ನ ಆ ನಿರೂಪಣೆ ಮಾಡಿ ಆ ದಿವಸ ನಾವು ಎಷ್ಟು ಸಾಧ್ಯವೋ ಅಷ್ಟು ನಮ್ಮ ಉಳಿದ ಇಂದ್ರಿಯಗಳಿಗೂ, ಯಾಕಂದ್ರೆ ಆ ಆ ದಿವಸ ಒಂದು ದಿವಸ ಉಪವಾಸ ಮಾಡಿದ್ರೆ ಅದು ಒಂದು ತರ ಶಾರೀರಿಕವಾಗಿ, ಮಾನಸಿಕವಾಗಿಯೂ ನಮ್ಗೆ ಆ ಉಪವಾಸ ಬೇಕು, ಉಪರಿವಾಸವೂ ಬೇಕು, ಇದರ ಉಪವಾಸವೂ ಬೇಕು. ಈ ಬೇಡವಾದ ಪದಾರ್ಥಗಳ ನಾವೇನು ಅಂದ್ರೆ ನೀರ್ ಕ್ಲೀನ್ ಮಾಡ್ಲಿಕ್ಕೆ ಅಂತ ಒಂದು ಕಡೆಯಿಂದ ಅದನ್ನ ಶುದ್ಧಿ ಮಾಡುದು, ಮೇಲ್ಗಡೆಯಿಂದ ಅದಕ್ಕೆ ಮತ್ತೆ ಕೊಳೆಯ ನೀರನ್ನೇ ಬಿಡುದು. ಎಷ್ಟು ಅಂತ ಶುದ್ಧಿ ಮಾಡಿ ನಾವು ಕುಡಿಲಿಕ್ಕಾಗುತ್ತೆ? ನಾವು ಕುಡಿಯುವ ನೀರಿಗೆನೆ ಮತ್ತೊಂದು ಕಡೆ ಅಶುದ್ಧಿಯ ಬಾಗಿಲಿನಿಂದ ನೀರು ಬರ್ತಾನೆ ಇರುತ್ತೆ. ಆಗ ಮನಸ್ಸು ಸತ್ಯವನ್ನ ಕಾಣುವುದಕ್ಕೆ ಹೇಗ್ ಸಾಧ್ಯ ಆಗುತ್ತೆ? ಎಷ್ಟೋ ಸರ್ತಿ ಎಷ್ಟೋ ಜನ ಹೇಳುದುಂಟು, ನಂಗೆಲ್ಲ ಮರ್ತು ಹೋಗುತ್ತೆ, ನನಗೆಲ್ಲಾ ಸಂಗತಿಗಳು ಎಷ್ಟು ಓದ್ಬೇಕು ಅಂತಂದ್ರು ಓದ್ಲಿಕ್ಕೆ ಮನಸ್ಸು ಬರಲ್ಲ, ಒಂದು ಕಡೆಯಲ್ಲಿ ಕೂತ್ಕೊಳ್ಳಿಕ್ಕಾಗಲ್ಲ, ನೆಮ್ಮದಿ ಇರಲ್ಲ, ತೀವ್ರವಾದ ಕೋಪ ನನ್ನನ್ನು ಆವರಿಸಿಕೊಳ್ಳುತ್ತೆ, ಅಥವಾ ನಾನು ಏನ್ ಮಾಡ್ತಾ ಇದ್ದೇನೆ ಅಂತ ಅನ್ನುವ ಪ್ರಜ್ಞೆ ನಮ್ಗೆ ಆ ಸಮಯದಲ್ಲಿ ಗೊತ್ತೇ ಆಗಲ್ಲ. ಹೀಗೆ ಅನೇಕ ತರದ ಅಸಹಾಯಕತೆಗಳನ್ನ ಹೇಳ್ತಾ ಬರ್ತಾರೆ. ಅದಕ್ಕೆ ಕೊಡುವ ಇನ್ನೊಂದು ಕಡೆಯ ಬೇಡವಾದ ಆಹಾರದ ಗೋಡೆಯನ್ನ ನಾವು ತಡ್ ಬಾಗಿಲನ್ನ ತಡೆದು ನಿಲ್ಲಿಸಿದ್ರೆ ಆವಾಗ ಖಂಡಿತ ಇದು ಇನ್ನೊಂದು ಕಡೆಯಿಂದ ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ಒಂದು ಕಡೆಯಿಂದ ಕೊಳೆಯ ಬಾಗಿಲನ್ನು ತೆರೆದಿಟ್ಟು ಆ ಪ್ರಕ್ಷಾಳನೆಯ ಯಂತ್ರವನ್ನ ಜಾಗೃತಗೊಳಿಸಿದ್ರು ಕೂಡ, ತೊಳೆಯುವ ಕೆಲಸವನ್ನ ಗಟ್ಟಿ ಮಾಡಿದ್ರು ಕೂಡ, ಮತ್ತೊಂದು ಕಡೆಯಿಂದ ಬಂದ ಕೊಳೆ ನೀರು ನಾವು ತೊಳೆದ ಅಷ್ಟೂ ಬಟ್ಟೆಯನ್ನ ಮತ್ತೆ ಮಲಿನಗೊಳಿಸುವ ಹಾಗೆ ಆಗುತ್ತೆ. ಆ ಕಾರಣಕ್ಕಾಗಿ ನಮ್ಮನ್ನ ನಾವು ಪರಿಶುದ್ಧಿಗಾಗಿ, ಅಂದ್ರೆ ನಮ್ಗೆ ಅದನ್ನ ಬಿಟ್ಟಿರ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ನಮ್ಮನ್ನದು ಹುಚ್ಚಿಡಿಸಿದೆ ಅಂತ ಅರ್ಥ. ಮೋಹ ಅಂದ್ರೆ ಇನ್ನೇನೂ ಅಲ್ಲ, ಇದೇ ಮೋಹ. ಅದನ್ನ ಬಿಟ್ಟಿರಬಲ್ಲೆವು, ಅದನ್ನ ಬಿಡುವುದು ಸಾಧ್ಯವಾಗುತ್ತೆ ಅನ್ನೋದು ನಮಗೆ ಅರ್ಥ ಆಗ್ಲಿ ಅನ್ನುವ ದೃಷ್ಟಿಯಿಂದ ಉಪವಾಸವನ್ನ ಹೇಳುವಂಥದ್ದು. ಇಲ್ಲಿ ಇನ್ನೊಂದು ಎಚ್ಚರ ಕೊಟ್ಟದ್ದು, ಇಂಥ ವ್ರತದ ಆಚರಣೆಯನ್ನು ಮಾಡುವಾಗ ತಂದೆಯಾಗಲಿ, ಮಗನಾಗಲಿ, ಹೆಂಡತಿಯಾಗಲಿ, ಗಂಡನಾಗಲಿ, ಅಥವಾ ಇನ್ಯಾರೇ ಭಾರಿ ಒಳ್ಳೆ ಮನುಷ್ಯ, ನೋಡಿ ಆ ಶಬ್ದ ಬಳಸಿದ್ದು ಸುಹೃಜ್ಜನ, ಸಮಾಜಕ್ಕೆ ಉಪಕಾರ ಮಾಡ್ತಾರೆ, ನಮ್ಮ ಎಲ್ಲ ಸರಿ. ಆದ್ರೆ ಅವರು ಬೇಕು ಅಂತ ತಿಳಿದೂ ಕೂಡ ಏಕಾದಶಿ ವ್ರತವನ್ನು ಆಚರಣೆ ಮಾಡದೇ ಇರುವುದು ಅಂತಾದ್ರೆ ಆಗ ಅವರ ಹತ್ರ ಆ ದಿವಸದಲ್ಲಿ ಯಾವುದೇ ಬೇರೆ ವ್ಯವಹಾರ ಇಟ್ಟುಕೊಳ್ಳದೆ ಒಂದು ರೀತಿ ನಮ್ಗೆ ಅವರ ಮೇಲೆ ನಿಯಂತ್ರಣದ ಶಕ್ತಿ ಇದೆ ಅಂತಂದ್ರೆ ಉಳಿದವ್ರಿಗೆ ನಾವೇನ್ ಮಾಡ್ಲಿಕ್ಕೆ ಆಗುದಿಲ್ಲ. ನಮ್ಗೆ ಅವರ ಮೇಲೆ ಆ ಅಧಿಕಾರ ಇದೆ ಅಂತ ಆದ್ರೆ ಕನಿಷ್ಠ ಪಕ್ಷ ಬಾಯಲ್ಲಾದ್ರೂ ಕೂಡ ನೀವು ಈ ತರ ಮಾಡುವುದು ಸರಿಯಲ್ಲ. ಆ ಭೀಮಸೇನ ಅಣ್ಣ ದ್ಯೂತವಾಡಿ ಸೀ ಆ ದ್ರೌಪದಿಯನ್ನ ಪಣಕ್ಕಿಟ್ಟಾಗ ಕೂಡ್ಲೆ ಹೇಳ್ತಾನೆ, ಸಹದೇವ ಅಗ್ನಿಮಾನಯತ, ಬೇಗ ಅಗ್ನಿಯನ್ನು ತಗೊಂಡ್ ಬಾ, ಆ ಅಣ್ಣನ ಕೈಯನ್ನ ಸುಟ್ಟು ಬಿಡ್ತೇನೆ ಅಂತ. ಆವಾಗ ಅರ್ಜುನ ಕೇಳ್ತಾನೆ, ಏನಣ್ಣ ನೀನು ನಮ್ಮಲ್ಲೇ ಪರಸ್ಪರ ವೈರುಧ್ಯ ಬರಬಾರದು ಅಂತ ನಾವು ಎಷ್ಟು ಪ್ರಯತ್ನ ಪಟ್ಟು ಒಟ್ಟಿಗಿದ್ರೆ ನೀನು ಸಭಾ ಮಧ್ಯದಲ್ಲೇ ಅಣ್ಣನನ್ನು ಇಷ್ಟು ಕಠಿಣವಾಗಿ ಆ ನಿಗ್ರಹಿಸುವ ಮಾತಾಡ್ತಾ ಇದ್ದಿ, ಇದರಿಂದ ನಮ್ಮ ಒಗ್ಗಟ್ಟು ಹಾಳಾಗುತ್ತೆ, ಬೇಡ ಅಣ್ಣ ಅಂತ ಹೇಳ್ತಾನೆ. ಆವಾಗ ಭೀಮಸೇನೆ ಹೇಳುವ ಮಾತು, ನಾನು ಆಡಿದ್ದೇನಷ್ಟೇ, ಮಾಡುವುದಿಲ್ಲ. ಆಡಿದ್ಯಾಕೆ ಅಂದ್ರೆ ಅಣ್ಣನಿಗೆ ವಿಷಯ ಗೊತ್ತಾಗ್ಲಿ, ತಪ್ಪು ಮಾಡಿದಾಗ ನಾವು ಹೇಳ್ಬೇಕಾದ್ ನಮ್ ಕರ್ತವ್ಯ, ಅವನಿಗೆ ಅರ್ಥ ಆಗತ್ತೆ ಅಂತ ಭಾವಿಸಿ ನಾನು ಆ ಮಾತು ಹೇಳಿದ್ದೇನೆ. ಹೇಳದೇ ಇದ್ರೆ ಅದು ದೊಡ್ಡ ಅಪರಾಧ ಆಗತ್ತೆ. ಆ ಕಾರಣಕ್ಕಾಗಿ ನನ್ನ ಕಡೆಯ ಆ ಕರ್ತವ್ಯವನ್ನು ನಾನು ಮಾಡಿದ್ದೇನೆ ಅಂತ ದೊಡ್ಡವರಾದರೂ ಕೂಡ ಪಿತಾವಾ ತಂದೆಯಾಗಲಿ ತಾಯಿಯಾಗಲಿ ಗಂಡನಾಗ್ಲಿ ಹೆಂಡತಿಯಾಗಲಿ ಯಾರಿಗೇ ಆದ್ರೂ ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ ಈ ವಿಷಯದಲ್ಲಿ ತಿಳಿದು ತಿಳಿದು ತಪ್ಪು ಮಾಡುವಂತಹ ವ್ಯಕ್ತಿಗಳಿಗೆ ನಿಗ್ರಾಹ್ಯೋ ದಸ್ಯುವದ್ಭವೇತ್ ಅಂತ ಸ್ವಲ್ಪ ನಮಗೆ ಕಠಿಣ ಅನ್ಸಬಹುದು ಕೇಳುವಾಗ. ಆದ್ರೆ ಅವರನ್ನ ಕಳ್ಳರನ್ನ ಅಂದ್ರೆ ಅನ್ನವನ್ನ ಕದ್ದು ತಿಂದದ್ದು ಅಂತ ಅರ್ಥ ಅಲ್ವಾ, ಅಥವಾ ದರೋಡೆ ಮಾಡಿದ್ದು ಅಂತ ಅರ್ಥ. ಅವತ್ತು ತಿನ್ನಬಾರ್ದು ಅಂತ ಅಷ್ಟು ಸ್ಪಷ್ಟವಾದ ಆ ನಿರೂಪಣೆ ಇದ್ದಾಗ್ಲೂ ಈಗ ಬೇರೆಯವ್ರ ಮನೆಯದು ನಾವೇನು ಮಾಡ್ಲಿಕ್ಕಾಗಲ್ಲ. ನಾವು ಅವ್ರು ಹೇಳ್ತಾ ಇರೋದು ಕೇವಲ ಅಲ್ಲಿ ನೋಡಿ, ಅದನ್ನ ನಮಗೆ ಸಂಬಂಧ ಪಡದೇ ಇರುವ ವ್ಯಾಪ್ತಿಯ ಬೇರೆಯವರ ಬಗ್ಗೆ ಏನು ಹೇಳಿಲ್ಲ. ನಮ್ಮ ಆಫೀಸಲ್ಲಿ ತಿಂತಾರೆ ತಿನ್ಲಿ, ಇನ್ನೆಲ್ಲೋ ತಿಂತಾರೆ ತಿನ್ಲಿ, ಅವರನ್ನ ನಾವು ಹೋಟ್ಲಲ್ಲಿ ಎಲ್ಲ ಕೂತ್ಕೊಂಡು ತಿಂತಾರೆ, ಹೋಗಿ ಎಲ್ಲ ಬಡದು ಬಾರಿಸಿ ಹೇಳಲಿಕ್ಕಾಗತ್ತಾ? ಅವ್ರಿಗೆ ಯಾರಿಗೂ ಹೇಳಿದಲ್ಲ. ನಿಮ್ಗೆ ನಿಮ್ಮ ಹತ್ತಿರದಲ್ಲಿ ನಿಮ್ಮ ಮಾತು ಕೇಳುವವರು, ನಿಮ್ಗೆ ಆತ್ಮೀಯರು, ನಿಮ್ಮ ಸಂಬಂಧಿಗಳು ಅಥವಾ ನಿಮ್ಮ ಆ ಆದರ್ಶವನ್ನು ಪಾಲಿಸುವವರು ಅಂತಿದ್ದಾಗ ಅವ್ರ ಹತ್ರ ಬಹಳ ಸಮಾಧಾನದಿಂದ ಆರಂಭದಲ್ಲಿ ಹೇಳಿ, ಇದು ಕೊನೆಯ ಘಟ್ಟ ಹೇಳಿದ್ದು, ನಿಗ್ರಾಹ್ಯೋ ದಸ್ಯುವದ್ ಭವೇತ್ ಅಂತ ಇದು ಕೊನೆಯ ಸ್ಥಿತಿ. ಆರಂಭದಲ್ಲಿ ಇಂಥ ಮಾತುಗಳಿಂದ ಇದು ಒಳ್ಳೆಯದಲ್ಲ, ಹಾಗೆ ಹೀಗೆ ಒಂದು ನೂರ ನೀನು ಮಕ್ಕಳೆಲ್ಲ ಆದ್ರೆ ನೀನು ಹೀಗೆ ಮಾಡಿದ್ರೆ ಅವತ್ತು ಮರು ದಿವಸ ನಿನಗೆ ಆ ಒಳ್ಳೆಯ ಒಣ ಏನಂತಾರೆ ಅದಕ್ಕೆ ಡ್ರೈ ಫ್ರೂಟ್ಸ್ ಗಳನ್ನ ಕೊಡುವುದು, ಈ ತರ ಕೆಲವೊಮ್ಮೆ ಮಕ್ಕಳಿಗೆ ಹಾಗೆ ಮಾಡ್ತಾರೆ ಮನೆಯಲ್ಲಿ ದೊಡ್ಡವರು, ನೀನು ಏಕಾದಶಿ ಮಾಡಿದ್ರೆ ಮರು ದಿವಸ ನಿನಗೆ ಅಂಜೂರ ಖರ್ಜೂರ ಎಲ್ಲ ಕೊಡ್ತೇನೆ ಅಂತ. ಆಗ ಆ ಮಕ್ಕಳು ಅಂತ ಆಸೆಗಾದ್ರೂ ಕೂಡ ತಿಳಿದಿರುವುದಿಲ್ಲ, ಅದರ ಮಹತ್ವ ಗೊತ್ತಾಗುದಿಲ್ಲ, ಮಾಡ್ತಾರೆ. ಆಮೇಲೆ ಅದರಿಂದ ನಿಜವಾದ ಬೆನಿಫಿಟ್ ಏನು ಅಂತ ತಿಳಿಯುವಷ್ಟು ಎಚ್ಚರ ಬಂದಾಗ ಅದರ ನಿಜವಾದ ಫಲವನ್ನು ಅವರು ಅನುಭವಿಸ್ತಾರೆ. ಹೀಗಾಗಿ ಆ ರೀತಿ ಸಾಮದಾನ ಭೇದಗಳನ್ನ ಮಾಡಿ ಕೊನೆಗೆ ಇಷ್ಟು ಹೇಳಿದ್ರೂ ನಮ್ಮ ಹತ್ತಿರದವರು ಕೇಳುವುದಿಲ್ಲ ಅಂತ ಆದಾಗ ನಿಗ್ರಾಹ್ಯೋ ದಸ್ಯುವದ್ಭವೇತ್. ಆಗ ಸ್ವಲ್ಪ ಕಠಿಣವಾದ ಮಾತನ್ನ ಆಡ್ಬೇಕಾಗತ್ತೆ. ಕಠೋರವಾದ ಚಿಕ್ಕವರಾದಾಗ ಅದರ ಬಗ್ಗೆ ಎಚ್ಚರಿಕೆಯನ್ನು ಕೊಟ್ಟು ಶಿಕ್ಷೆಯನ್ನೇ ಕೊಡಬೇಕಾಗತ್ತೆ ಅನ್ನುವ ಈ ಮಾತನ್ನ ಪುರಾಣದಲ್ಲಿ ಹೇಳಿದ್ದನ್ನ ಆಚಾರ್ಯರು ತಿಳಿಸಿದ್ರು. ಅದರ ಅಭಿಪ್ರಾಯ ಹೊಡಿಬೇಕು ಅಂತ ಅನ್ನೋದಲ್ಲ. ನಮಗೆ ಮತ್ತೆ ಮತ್ತೆ ಒಂದು ಮಾತು ಎಚ್ಚರಿಕೆ ಕೊಡ್ತೇನೆ, ಅದರ ಅಭಿಪ್ರಾಯ ಅವರಿಗೆ ತಿಳಿ ಹೇಳಬೇಕು ಅಂತ. ಶಿಕ್ಷೆ ಅನ್ನುವುದು ಶಿಕ್ಷಣ ಆಗಬೇಕು ಹೊರತು ನಮ್ಮ ಸೇಡು, ದೋಷ, ದ್ವೇಷ ನಮಗಿರುವ ಅವು ಅದು ಮತ್ತೆ ರಿಜಿಡ್ನೆಸ್ ಆಗಬಾರ್ದು. ಅದು ಮತ್ತೆ ಆ ಅವರಿಗೆ ಏನಪ್ಪಾ ಧಾರ್ಮಿಕರು ಅಂದ್ರೆ ಇಷ್ಟು ಕಠೋರನೋ ಅಂತ ಅನ್ನಿಸುವ ರೀತಿಯಲ್ಲಿ ನಮ್ಮ ವರ್ತನೆ ಇರಬಾರದು. ಅವರಿಗೆ ಅರ್ಥ ಮಾಡಿಸ್ಬೇಕು, ಅವರನ್ನ ಸಮಾಧಾನದಿಂದ ಈ ವಿಷಯದಿಂದ ಎಷ್ಟು ಉಪಯೋಗ ಇದೆ ಅಂತ ತಿಳಿ ಹೇಳಿ ಅವರನ್ನ ಎಚ್ಚರಗೊಳಿಸಬೇಕಾದದ್ದು ಕರ್ತವ್ಯ ಅನ್ನುವ ಹಿನ್ನೆಲೆಯಲ್ಲಿ ಈ ಮಾತು ಬಂತು. ಆಚಾರ್ಯರ.